ಇನ್ನು ರಾಜ್ಯದಲ್ಲಿ ಬೆಲೆ ಇಳಿಕೆ, ನಾಳೆಯಿಂದ ದೇಶದ ಜನರಿಗೆ ಮತ್ತಷ್ಟು ಸಸ್ತಾ ಆಗಲಿದೆ ಈಗ ದುನಿಯಾ. ಜಿಎಸ್ಟಿ ಸ್ಲ್ಯಾಬ್ ಕಡಿಮೆ ಹಿನ್ನೆಲೆ 90% ರಷ್ಟು ಅಗತ್ಯ ವಸ್ತುಗಳ ಬೆಲೆಯಲ್ಲಿ ಇಳಿಕೆ ಆಗುವಂಥದ್ದು. ಬೆಲೆ ಇಳಿಕೆ ನಾಳೆಯಿಂದ ದೇಶದ ಜನರಿಗೆ ಮತ್ತಷ್ಟು ಸಸ್ತಾ ಆಗಲಿದೆ ದುನಿಯಾ. ಜಿಎಸ್ಟಿ ಸ್ಲ್ಯಾಬ್ಗಳ ಕಡಿಮೆ ಹಿನ್ನೆಲೆ ಈಗಾಗಲೇ ಶೇ.90ರಷ್ಟು ಅಗತ್ಯ ವಸ್ತುಗಳ ಬೆಲೆಯು ಕೂಡ ಕಡಿಮೆ ಆಗಿದೆ, ಇಳಿಕೆ ಆಗಿದೆ. ಇನ್ನು 4 ಸ್ಲ್ಯಾಬ್ ಇಂದ 2 ಸ್ಲ್ಯಾಬ್ಗೆ ಇಳಿಸಿದ್ದೇ ಕೇಂದ್ರ ಸರ್ಕಾರ. ಮತ್ತು ಅಧಿಕೃತವಾಗಿ ಘೋಷಣೆ ಮಾಡಿದ್ದ ಈ ಒಂದು ಕೇಂದ್ರ ಸರ್ಕಾರ ಏನಿದೆ, ಅಗತ್ಯ ವಸ್ತುಗಳಾದ ಬ್ರಷ್, ಪೇಸ್ಟ್, ಹಾಲಿನ ಉತ್ಪನ್ನಗಳು, ವಾಹನಗಳು, ಪ್ಯಾಕ್ಡ್ ಆಹಾರಗಳು, ಎಲೆಕ್ಟ್ರಾನಿಕ್ಸ್ ವಸ್ತುಗಳ ಬೆಲೆಯನ್ನು ಇಳಿಕೆ ಮಾಡಿರುವಂಥದ್ದು. ಈಗಾಗಲೇ ದೇಶದ ಜನರಿಗೆ ವಿಜಯದಶಮಿ ಉಡುಗೊರೆ ನೀಡಿದೆ ಒಂದು ಕೇಂದ್ರ ಸರ್ಕಾರ. ಈಗಾಗಲೇ ದೇಶದಲ್ಲಿ ಈ ಒಂದು GSTಯನ್ನ ಒಂದು ಏನಿತ್ತು ಶೇ.90% ಕಡಿಮೆ ಮಾಡಲಾಗಿರುವಂಥದ್ದು. ಈಗ ಒಂದು ಇಡೀ ರಾಜ್ಯದಾದ್ಯಂತ, ದೇಶದಾದ್ಯಂತ ಎಲ್ಲ ವಸ್ತುಗಳು ಕೂಡ ಸಸ್ತಾ ಆಗಲಿವೆ. ಒಂದು ವಸ್ತುಗಳ ಬೆಲೆಯಲ್ಲಿ ಈಗ ಇಳಿಕೆಯನ್ನು ಕಂಡಿರುವಂಥದ್ದು. 4 ಸ್ಲ್ಯಾಬ್ಗಳಿಂದ ಈಗ 2 ಸ್ಲ್ಯಾಬ್ಗಳಿಗೆ ಇಳಿಸಿದ್ದಾರೆ ಕೇಂದ್ರ ಸರ್ಕಾರದವರು. ಒಂದು ಅಧಿಕೃತವಾಗಿ ಒಂದು ಘೋಷಣೆಯನ್ನು ಕೂಡ ಮಾಡಿದ್ದಾರೆ ಕೇಂದ್ರ ಸರ್ಕಾರದವರು. ಮತ್ತು ಅಗತ್ಯ ವಸ್ತುಗಳಾದ ಒಂದು ಬ್ರಷ್, ಪೇಸ್ಟ್, ಹಾಲಿನ ಉತ್ಪನ್ನಗಳಾಗಿರ್ಬೋದು ಮತ್ತು ವಾಹನಗಳು ಆಗಿರ್ಬೋದು ಮತ್ತು ಪ್ಯಾಕ್ಡ್ ಆಹಾರಗಳು ಏನಿದಾವೆ ಇವೆಲ್ಲದರಲ್ಲೂ ಕೂಡ ಬೆಲೆಯನ್ನು ಇಳಿಕೆ ಮಾಡಿರುವಂಥದ್ದು. ಈಗಾಗಲೇ ದೇಶದ ಜನರಿಗೆ, ಎಲ್ಲ ಒಂದು ನಾಡಿನ ಸಮಸ್ತ ಜನರಿಗೆ ಮತ್ತು ದೇಶದ ಸಮಸ್ತ ಜನರಿಗೆ ವಿಜಯದಶಮಿಯ ಹಬ್ಬಕ್ಕೆ ಒಂದು ಉಡುಗೊರೆಯನ್ನು ನೀಡಿದೆ ಒಂದು ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರದಿಂದ ಒಂದು ಬಂಪರ್ ಆಫರ್ ಅಂತಾನೆ ಹೇಳ್ಬೋದು. ಈಗಾಗಲೇ GST 90% ಶೇಕಡ ಈಗಾಗಲೇ ಕಡಿಮೆಯನ್ನ ಮಾಡಿರುವಂಥದ್ದು.